ಪರ್ಸಪ್ಪ ಬಿಸಿ ರೊಟ್ಟಿ 50 ರೂಪಾಯಿ ಕೊಟ್ಟಿದ್ದಾನೆ. ಅವಂಗ ತುಂಬಾ ತುಂಬಾ ಆಭಾರಿಯಾಗಿದ್ದೇನೆ.
ದೇವ್ರು, ನಾನೇ ದೇವ್ರು. ನಿಮಗೆ ವರ ಕೊಡ್ತೀನಿ, ತೆಗೆದುಕೊಂಡು ನೀವು ಹಾಳಾಗಿ ಹೋಗ್ರಿ. ಹೇ ಚಂದಮಾಮ, ಬಾ ಇಲ್ಲಿ ಬಾರೋ. ನಾ ಬಾ ಅಂದ್ರ ಬರ್ಬೇಕು ಚಂದಪ್ಪ. ನೀ ಬರ್ಲಿಲ್ಲ ಅಂದ್ರೆ ನಿನ್ ಜೊತೆ ಟೂ ಬಿಟ್ಟು ಬಿಡ್ತೀನಿ. ಟೂ ಟೂ ನಿನ್ ಜೊತೆ ಟೂ. ಈ ದೇವರಿಗೆ ಉಗುಳ್ತೀರ ನೀವು, ಹಾಳಾಗಿ ಹೋಗ್ತೀರಿ. ನೀನೊಬ್ಬ ಹುಚ್ಚ ಹುಚ್ಚ ಹುಚ್ಚ, ನಾನು ಹುಚ್ಚ
ನಾನೇನು ಪಾಪ ಮಾಡಿದೆ, ನನಗ್ಯಾಕೆ ಇಂಥ ಶಿಕ್ಷೆ? ನಾನೇನು ಪಾಪ ಮಾಡಿದೆ, ನನಗ್ಯಾಕೆ ಇಂಥ ಶಿಕ್ಷೆ? ಹೋ ಚಂದ ಮಾಮ, ಹೋ ಚಂದ ಮಾಮ, ಬೆಳದಿಂಗಳು ಬೇಡಿದಾಗ ಉರಿ ಬಿಸಿಲು ನೀ ನೀಡಿದಲ್ಲ.
ಹುಚ್ಚ, ನಾನು ಹುಚ್ಚ,
ಯಾರಪ್ಪ ನೀನು? ಸ್ವಲ್ಪ ದಾರಿ ಬಿಟ್ಟು ಆಚೆಗೆ ನಿಲ್ಲು.
ನಾನು ದೇವರು.
ಹಾ, ದೇವರ? ದೇವರು ದೇವರಂದ್ರೆ ಏನಪ್ಪ ನಿನ್ನ ಮಾತಿನ ಅರ್ಥ?
ಆ ಚಂದಮಾಮಣ್ಣ ಬಾ ಅಂದ್ರು ಬರ್ಲೇ ಇಲ್ಲ.
ಏನು, ಆ ಚಂದ ಮಾಮನ ಇಲ್ಲಿ ಕರ್ತಾ ಇದೀಯಾ? ಆ ಚಂದ ಮಾಮ ಅಂದ್ರೆ ಭೂಮಿಗೆ ಇಲ್ಲಿಗೆ ಬರ್ಬೇಕಪ್ಪ ಅವನು. ನೋಡು.
ಹೋಗು ಹೋಗು, ನೀನು ಸರಿ ಇಲ್ಲ. ನಿನ್ ಜೊತೆ ನಾನು ಟೂ ಬಿಟ್ಟು ಬಿಡ್ತೀನಿ. ಟೂ ನಿನ್ ಜೊತೆ ಟೂ.
ಓಹೋ, ಇವನೊಬ್ಬ ಹುಚ್ಚನಂತ ಕಾಣ್ತಾ ಇದೆ. ಹೆಚ್ಚು ಹೊತ್ತು ನಾನು ಇಲ್ಲಿ ನಿಲ್ಲುವುದು ಸರಿಯಲ್ಲ ಅಂತ ಕಾಣ್ತಾ ಇದೆ. ನೋಡು, ಆ ನಿನ್ನ ಚಂದ ಮಾಮ ಬೇಕಾಗಿದ್ದರೆ ನಾನೇ ಕರೆದುಕೊಂಡು ಬರ್ತಾ ಇದ್ದೇನಪ್ಪ.
ಹಾಗಾದ್ರ ಬೇಗ ಕರ್ಸವಣ, ಅವನ ಜೊತೆ ನಾನು ಆಟ ಆಡ್ತೀನಿ.
ಸರಿ, ಹಾಗಾದ್ರೆ ಆ ಚಂದ ಮಾಮನನ್ನು ರಾತ್ರಿ ಕರೆಸುತ್ತೇನೆ. ಹಾಗಾದ್ರೆ ನಾನಿನ್ನು ಬರ್ಲೇ?
ಇಲ್ಲ, ನಂಗ ಈಗ ಬೇಕು, ಅವನ ಜೊತೆ ನಾನು ಆಟ ಆಡ್ಬೇಕೀಗ.
ಹೌದು, ಇದೇನದು ಕೈಯಾಗಿಂದು?
ಇದು ಬುತ್ತಿಯಪ್ಪ.
ಬುತ್ತಿ ಅಂದ್ರೆ ಏನು?
ಬುತ್ತಿ ಅಂದ್ರೆ ಇದರಲ್ಲಿ ರೊಟ್ಟಿ ಪಲ್ಯ ಇದೆ, ಅದಕ್ಕೆ ಬುತ್ತಿ ಎನ್ನುತ್ತೇವೆ ನಾವು.
ಹೌದು, ನನಗೂ 2 ದಿನ ಆಯ್ತು ನಾನು ಊಟ ಮಾಡಿಲ್ಲ. ಹೊಟ್ಟಿ ಬಹಳ ಹಸುವಾಗೈತಿ, ನನಗ ರೊಟ್ಟಿ ಬೇಕು.
ಅಯ್ಯೋ ಪಾಪ, ಯಾರ ಮನೆಯವರು ಏನು, ತುಂಬಾ ಹೊಟ್ಟೆ ಹಸಿವಾಗಿದೆ ಅಂತ ಹೇಳ್ತಾ ಇದ್ದಾನೆ ಇವನು. ಇಲ್ಲ, ಈ ಬುತ್ತಿಯನ್ನು ಇವನಿಗೆ ಕೊಟ್ರೆ ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದ್ದಾನೆ. ಇಲ್ಲ ಅಂತ ಮಾತ್ರ ಹೇಳಬಾರ್ದು ನಾನು. ಸರಿಯಪ್ಪ, ಹೊಟ್ಟೆ ಹಸಿವಾಗಿದೆ ಅಂತ ಹೇಳ್ತಾ ಇದೀಯಾ, ತೆಗೆದುಕೋ, ಊಟ ಮಾಡು ನೀನಿದನು.
ನಾನು ಉಣಲ್ಲ, ನಾನು ಉಣಲ್ಲ,
ಮತ್ತೆ ನೋಡು, ನಾನು ರೊಟ್ಟಿ ಪಲ್ಯ ಹಚ್ಚಿಕೊಡುವೆ ನಿನಗೆ, ಹೊಟ್ಟೆ ತುಂಬಾ ಊಟ ಮಾಡು. ಹಾಗಾದ್ರೆ
ನಾನು ಉಣಲ್ಲ, ನಾನು ಉಣಲ್ಲ.
ಊಟ ಮಾಡೋದಿಲ್ಲ ಹಾಗಾದ್ರೆ ನಾ ಊಟ ಮಾಡಿಸಲ ನಿನಗೆ? ಯಾಕೆ
ನನ್ನ ಕೈಗಳಿಗೆ ನೋವಾಗೈತಿ, ನೀನೇ ನೋಡು.
ಯಾಕೆ, ಏನಾಗಿದೆ ನಿನ್ನ ಕೈಗೆ?
ನನಗೇನು ಗೊತ್ತಿಲ್ಲ, ನೀನೇ ನೋಡು.
ಅಯ್ಯೋ ಪಾಪ, ತುಂಬಾ ಕೈಗೆ ಗಾಯವಾಗಿದೆ. ಸರಿಯಪ್ಪ, ಹಾಗಾದ್ರೆ ಈ ಊಟವನ್ನು ನಾನೇ ನನ್ನ ಕೈಯಾರೆ ನಿನಗೆ ಊಟ ಮಾಡಿಸುತ್ತೇನೆ.
ನೀ ತಿನ್ನಿಸ್ತೀಯಾ? ತಿನ್ನಿಸು ತಿನ್ನಿಸು.
ಸರಿಯಪ್ಪ, ನನ್ನ ಕೈಯಾರೆ ನಾನೇ ನಿನಗೆ ಊಟ ಬಡಿಸುತ್ತೇನೆ.
ನನಗ ಬಾಳ ಹಾಕು.
ವಿಧಿಯಾಟ ನಮ್ಮಾಟ ಬೇರೆ, ವಿಧಿಯಾಟ ಬೇರೆ, ನಮ್ಮಾಟ ಬೇರೆ, ಆ ದೇವರ ದಿನ.
ಸರಿಯಪ್ಪ, ಹಾಗಾದ್ರೆ ಆ ನೋವು ಊಟ ಮಾಡಿಸುವೆ ನಾನು ನಿನಗೆ.
ಶಕುನಿಗಳ ರಾಜಕೀಯಲ್ಲಿ ಒಳಸಂಚು ಮೋಸಗಳಲ್ಲಿ.
ಏ, ಯಾರೋ ನೀನು? ಇದ್ದಕ್ಕಿದ್ದ ಹಾಗೆ ನನ್ನ ಸೆರಗನ್ನು ತೆಗೆದುಕೊಂಡು ಬಾಯಿಗೆ ಒರೆಸಿಕೊಳ್ತಾ ಇದೆಯಲ್ಲ, ಯಾರೋ ಹುಚ್ಚ?
ಹುಚ್ಚ, ನಾನು ಹುಚ್ಚ, ನೀನು ಹುಚ್ಚಿ. ಹುಚ್ಚ ಹುಚ್ಚ ಹುಚ್ಚ. ಏ ಹುಚ್ಚಿ, ಹೌದು, ಹಣೆಯಲ್ಲಿ ಕುಂಕುಮ, ಬಿಳಿ ಸೀರೆ, ಕೊಳ್ಳ ತಾಳಿ ಇದು ಯಾವುದೂ ಇಲ್ಲ, ಯಾಕೆ?
ನನ್ನ ಮಾಂಗಲ್ಯ ಸೂತ್ರ ಕೇಳ್ತಾ ಇದೆಯಲ್ಲ, ನನ್ನ ಮಾಂಗಲ್ಯ ಸೂತ್ರ ನನ್ನಿಂದ ದೂರ ಹೊರಟು ಹೋಗಿದೆಯಪ್ಪ, ದೂರ ಹೊರಟು ಹೋಗಿದೆ. ಆದ್ರೆ ಏನಂತ ನನ್ನ ಬಾಯಿಂದ ಹೇಳಲಿಯಪ್ಪ, ನಾನು ಹೇಳಲಿ?
ಈ ಹುಚ್ಚನ ಕೈಲಿ ಕುಂಕುಮ ಇದೆ, ನೀನೇನು ಚಿಂತಿಸಬೇಡ, ನಾನೇ ನಿನ್ನ ಹಣಿಗೆ ಹಚ್ಚುವೆ ಈ ಕುಂಕುಮವನ್ನು.
ಹಾ, ಏಯ್ ಹುಚ್ಚ, ಯಾರ ನೀನು? ಯಾಕೆ ಇದಕ್ಕಿದ್ದ ಹಾಗೆ ನನ್ನ ಹಣೆಗೆ ಈ ಕುಂಕುಮವನ್ನು ಹಚ್ಚಿದೆ? ಯಾರ ನೀನು?
ಏ ಹುಚ್ಚಿ, ನೀನ ಕುಂಕುಮ ಇಲ್ಲ ಅಂದೆ, ಅದಕ್ಕೆ ನನ್ನ ಕೈಲಿ ರಕ್ತ ಕುಂಕುಮ ಆಯ್ಕಂತು, ಅದಕ್ಕೆ ಹಚ್ಚಿದು. ಏನಾಯ್ತು ಈಗ?
ಏನಾಯ್ತು ಅಂತ ಕೇಳ್ತಾ ಇದೆಯಲ್ಲ, ನನ್ನ ಪತಿ ದೇವರು ಸತ್ತು ಹೋದ ಮೇಲೆ ಹಣೆಗೆ ನಾನು ಕುಂಕುಮವನ್ನಿಟ್ಟುಕೊಳ್ಳಬೇಕೇ? ಅದು ಮತ್ತೊಬ್ಬ ಗಂಡಸಿನಿಂದ, ಅವರ ಕೈಯಿಂದ ನನ್ನ ಹಣೆಗೆ ಕುಂಕುಮವನ್ನಿಟ್ಟುಕೊಳ್ಳಬೇಕೆ? ಇಲ್ಲ ಇಲ್ಲ ಇಲ್ಲ.
ದೇವ್ರು, ಆ ದೇವ್ರು ಅಲ್ಲಿಲ್ಲ, ನಾನೇ ದೇವ್ರು. ಈ ಹುಚ್ಚಿಗೆ ಗೊತ್ತಿಲ್ಲ. ಏ ಹುಚ್ಚಿ, ಬೇಗ ಹತ್ತು ಬಾ ನನ್ನ ಗಾಡಿ, ಹೋಗೋಣ ಇಬ್ರು ಜೋಡಿ, ತೋರಿಸ್ತೀನಿ ನಿನಗ ಗುಡಿ. ಚಾಲು ಮಾಡ್ಲಿ ಗಾಡಿ? ಕಿಕ್ ಕಿಕ್ ಪಾಪ.
ಯಾರಿವನು ಇದ್ದಕ್ಕಿದ್ದ ಹಾಗೆ ಹುಚ್ಚಿನಂತೆ ಬಂದು ಹಣೆಗೆ ಕುಂಕುಮವಿಟ್ಟು ಹೊರಟು ಹೋದನಲ್ಲ. ಅಯ್ಯೋ ದೇವ್ರೇ, ಯಾರು ಏನು ಅಂತ ನನಗೊಂದು ಗೊತ್ತಿಲ್ಲ. ಈ ಹೆಣ್ಣಿಗೆ ದಾರಿ ತೋರಿಸುವ ಹಾದಿ ನಿನ್ನನ್ನೇ ಕುಡಿದೆ ತಂದೆ, ನಿನ್ನನ್ನೇ ಕುಡಿದೆ.
ಹುಟ್ಟು ಹಬ್ಬದ ಶುಭಾಶಯಗಳು ಇನ್ಸ್ಪೆಕ್ಟರ್ ಅಶ್ವಥ್ ಕುಮಾರ್ ಅವರಿಗೆ.
Thank you ಸಮುದ್ರ. ನನ್ನ ಹುಟ್ಟುಹಬ್ಬಕ್ಕೆ ನೀವಿಬ್ಬರು ಆಗಮಿಸಿದ್ದು ನನಗೆ ಬಹಳ ಸಂತೋಷವಾಯಿತು.
ಹಾ, ಇಂಥ ಸಂತೋಷದ ಸಮಯದಲ್ಲಿ ಡ್ರಿಂಕ್ಸ್ ಗಿಂಕ್ಸ್ ಏನಾದ್ರು ರೆಡಿ ಮಾಡಿದ್ದೀರೋ ಅಥವಾ ಇಲ್ವಾ?
ನಾವು ಕೂಡ ಬಂದಿದ್ದೇವೆ ಮಿಸ್ಟರ್ ಅಶ್ವಥ್, ಹುಟ್ಟು ಹಬ್ಬದ ಶುಭಾಶಯಗಳು.
Thank you. ಎಲ್ಲ ರೆಡಿ ಇದೆ, ಬನ್ನಿ. ಮೊದಲು ಕೇಕ್ ಕಟ್ ಮಾಡ್ತೀನಿ, ಆಮೇಲೆ ಡ್ರಿಂಕ್ಸ್.
ಹಾಗೆ ಆಗಲಿ ಇನ್ಸ್ಪೆಕ್ಟರ್ ಅಶ್ವಥ್, ಹಾಗೆ ಆಗಲಿ. ಬನ್ನಿ, ಎಲ್ಲರೂ ಸೇರಿ ಸಂತೋಷದ ಸಮಾರಂಭವನ್ನು ಹಂಚಿಕೊಳ್ಳೋಣ.
ಹಾಗೆ ಆಗಲಿ, ನಡೀರಿ ಉಗ್ರದೇವರೇ, ನಡೀರಿ.
Happy birthday to you, happy birthday to you. Inspector Ashwath Kumar ಅವ್ರಿಗೆ happy birthday to you.
Happy birthday to you. Happy birthday to you. Happy birthday to you. Happy birthday to you. Happy birthday to you. Happy birthday to you. Happy birthday to you.
ಹಲೋ, ಅಶ್ವಥ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಕ್ರೀಮ್ ತೆಗಿಯೋ.
ಗುರುರಾಜ ಸಿದ್ಧ ರೂಢ ಸಮರ್ಥ ಬೆಳಗುವೆನಾರತಿಯ ಗುರುವರ ಬೆಳಗುವೆನಾರತಿಯ. ಗುರುರಾಜ ಸಿದ್ಧ ರೂಢ ಸಮರ್ಥ ಬೆಳಗುವೆನಾರತಿಯ ಗುರುವರ ಬೆಳಗುವೆನಾರತಿಯ. ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿದೆ ಗುರುವರ ಅರ್ಥವ ಬೋಧಿಸಿದೆ. ಉಕ್ಷಾವಾಹನ ಶಂಕರನಾಮವ ಚಾರವ ಮಾಡಿಸಿದೆ ಗುರುವರ ಚಾರವ ಮಾಡಿಸಿದೆ. ಗುರುರಾಜ ಸಿದ್ಧ ರೂಢ ಸಮರ್ಥ ಬೆಳಗುವೆನಾರತಿಯ ಗುರುವರ ಬೆಳಗುವೆನಾರತಿಯ.
ಶ್ಯಾಮಧಾಮ ಶ್ರೀರಾಮ ಬಿನ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವ ನಾಶಿಸಿ ಜಗದೊಡು ಶಾಂತಿಯ ಬೀರಿದೆ, ಗುರುವರ ಶಾಂತಿಯ ಬೀರಿದೆ. ಗುರುರಾಜ ಸಿದ್ಧ ರೂಢ ಸಮರ್ಥ ಬೆಳಗುವೆನಾರತಿಯ, ಗುರುವರ ಬೆಳಗುವೆನಾರತಿಯ. ಚರಣ ಭಜಕರ ದುರಿತವೆಲ್ಲವ ತ್ವರಿತದಿ ನಾಶಿಸಿದೆ, ಗುರುವರ ತ್ವರಿತದಿ ನಾಶಿಸಿದೆ. ವರಭೂತಲಾಪುರ ದೈವದಿಂದದಿ ನಿರುತದಿ ವಾಸಿಸಿದೆ, ಗುರುವರ ನಿರುತದಿ ವಾಸಿಸಿದೆ. ಗುರುರಾಜ ಸೀತ ರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ. ಗುರುರಾಜ ಸಿದ್ಧ ರಾಜ ಸಿದ್ಧ ರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
बोलो भारत माता की जय। वंदे मातरम, वंदे मातरम। श्री मारुतेश्वर महाराज की जय। श्री सिद्धारूढ़ महाराज की जय। श्री बलबी महाराज की जय। श्री अरवे सिद्धेश्वर महाराज की जय। श्री मालिंगराय महाराज की जय। श्री वीर सिद्धेश्वर महाराज की जय। जय मंगलम, जय नमः पार्वती।
ಮಹಾದೇವ.